ಒಂದು ದನ ಅದು ಹೇಗೆ ಜೀವಿಸ್ತಾ ಇದೆ, ಮನುಷ್ಯರು ಮಾನವರು ಆ ದನದ ಬಗ್ಗೆ ಬಹಳ ಕಾಳಜಿ ವಹಿಸ್ತಾರೆ. ಆದರೆ ಅದಕ್ಕೆ ಕೊಡುವ ಆಹಾರದ ಬಗ್ಗೆ ಕಾಳಜಿ ವಹಿಸುವುದಿಲ್ಲ. ನಮಗೆ ಬೇಡವಾದ ವಸ್ತುಗಳನ್ನು ಅದಕ್ಕೆ ತಿನ್ನಿಸ್ತಾರೆ. ನಮಗೆ ಬೇಡವಾದ ಕೊಳೆತ ತರಕಾರಿಗಳು, ಹಳಸಿದ ಅನ್ನ, ಅಕ್ಕಿ ತೊಳೆದ ನೀರು, ಒಣಗಿದ ಹುಲ್ಲು, ಇದನ್ನೆಲ್ಲ ನಾವು ಅದಕ್ಕೆ ತಿನ್ನಿಸ್ತೇವೆ. ಆದರೆ ನೀವು ಆ ದನವನ್ನು ನೀನೊಮ್ಮೆ ನೋಡಿ, ಅದು ನೀವು ಕೊಟ್ಟ ಈ ಆಹಾರಕ್ಕೆ ಕೃತಜ್ಞ ಆಗುವುದಿಲ್ಲ, ಬದಲಾಗಿ ಕೃತಜ್ಞತೆ ಸಲ್ಲಿಸುತ್ತದೆ. ಅದನ್ನು ತಿಂದು ಅದು ತನ್ನ ದೇಹವನ್ನು ಪುಷ್ಟಿಯಾಗಿ ಬೆಳೆಸುತ್ತದೆ. ಮಾತ್ರವಲ್ಲ, ನಮಗೆ ಈ ಜಗತ್ತಿಗೆ ಅತ್ಯುತ್ತಮವಾದ್ದನ್ನು ಕೊಡುತ್ತದೆ. ನಮಗೆ ಬೇಡವಾದ ವಸ್ತುಗಳನ್ನು ತಿಂದು ಅದು ತನ್ನ ದೇಹವನ್ನು ಬೆಳೆಸುವುದರೊಂದಿಗೆ ಅದರ ಹೊಟ್ಟೆಯಲ್ಲಿ ಒಂದು ಕಡೆ ಆ ವಸ್ತು ಸೆಗಣಿಯಾಗಿ ಬೇರ್ಪಡುತ್ತದೆ, ಮತ್ತೊಂದು ಕಡೆ ರಕ್ತವಾಗಿ ಅದರ ಶರೀರವನ್ನು ಸೇರುತ್ತದೆ, ಮತ್ತೊಂದು ಕಡೆ ಹಾಲು ಪ್ರತ್ಯೇಕಿಸಲ್ಪಟ್ಟು ಅದು ನಮಗೆ ಕುಡಿಸ್ತದೆ. ಹಾಗೆಯೇ ಆ ದನದ ಬಗ್ಗೆ ನಾವೊಮ್ಮೆ ಆಲೋಚನೆ ಮಾಡುವ. ನಾವು ಬೇಡವಾದ ವಸ್ತುಗಳನ್ನು ಕೊಟ್ಟು ಅದು ನಮಗೆ ಉತ್ತಮವಾದನ್ನು ಮರಳಿಸ್ತದೆ. ಅದರ ಹಾಲಿನಿಂದ ಇಡೀ ಜಗತ್ತು ಅದರ ಆಹಾರವನ್ನು ಉಪಯೋಗಿಸ್ತದೆ. ಹಾಲು, ಬೆಣ್ಣೆ, ತುಪ್ಪ, ಮೊಸರು, ಮಜ್ಜಿಗೆ ಇತ್ಯಾದಿಗಳ ಮೂಲಕ ಅದು ಜಗತ್ತಿನ ಮನುಷ್ಯರ ಮನಸ್ಸನ್ನು ಗೆಲ್ಲುತ್ತದೆ. ಅನೇಕ ಬಗೆಯ ವಸ್ತುಗಳನ್ನು ಹಾಲಿನ ಮುಖಾಂತರ ಸೃಷ್ಟಿ ಮಾಡಲಾಗ್ತಾ ಇದೆ. ರುಚಿ ರುಚಿಕರವಾದ ವಸ್ತುಗಳು ಒಂದು ಕಡೆ ಆದರೆ, ಅದರ ಮಾಂಸವನ್ನು ಜಗತ್ತಿನಾದ್ಯಂತ ಮನುಷ್ಯರು ಆಹಾರವಾಗಿ ಬಳಸ್ತಾರೆ. ಅದರ ಚರ್ಮವನ್ನು ಜಗತ್ತಿನಾದ್ಯಂತ ಮನುಷ್ಯರು ಬೇರೆ ಬೇರೆ ಉತ್ಪನ್ನಗಳಿಗೆ ಬಳಸ್ತಾರೆ. ಅದರ ಸೆಗಣಿ, ಆ ಸೆಗಣಿ ಗೊಬ್ಬರವಾಗಿರುತ್ತದೆ. ಅಂದರೆ ಒಟ್ಟಿನಲ್ಲಿ ಕಾಮಧೇನು ಎಂದು ಕರೆಯುವ ಈ ದನ, ಇದರ ಜೀವನ ನಾವು ನೋಡಿದರೆ ಈ ಜಗತ್ತಿಗೆ ಅದು ಉಪಕಾರಿಯಾಗಿದೆ. ಆದರೆ ನಾವು ಕೊಡುವ ವಸ್ತು ನಮಗೆ ಬೇಡವಾದ್ದು. ಆದರೆ ನಾವು ಅತ್ಯುತ್ತಮವಾದ್ದನ್ನು ತಿನ್ನುತ್ತೇವೆ.
ನಾವು ಬಾಸ್ಮತಿ ಅಕ್ಕಿ, ತುಪ್ಪ, ಒಳ್ಳೆಯ ಒಳ್ಳೆಯ ಫ್ರೂಟ್ಸ್ಗಳು, ಒಳ್ಳೆಯ ಒಳ್ಳೆಯ ತರಕಾರಿಗಳು, ಇದೆಲ್ಲವನ್ನು ಉಪಯೋಗಿಸಿ ನಾವು ಜೀವಿಸ್ತೇವೆ. ಆದರೆ ನಮ್ಮ ಕೊಡುಗೆ ಏನು ಈ ಸಮಾಜಕ್ಕೆ? ನಾವು ಒಳ್ಳೆಯ ವಸ್ತುಗಳನ್ನು ತಿಂದು ಈ ಸಮಾಜಕ್ಕೆ ಏನು ಕೊಡುತ್ತಾ ಇದ್ದೇವೆ ಎಂಬುದರ ಬಗ್ಗೆ ನಾವು ಆಲೋಚನೆ ಮಾಡಿದ್ದೇವೆ. ಅದನ್ನೇ ಕುರಾನ್ ಹೇಳ್ತು, ವೈನ್ನಲಕುಂ ಫಿಲ್ ಅನ್ಆಮಿ ಲೈಬ್ರಾ, ನಿಮಗೆ ಜಾನುವಾರುಗಳಲ್ಲಿ ಕೂಡ ಅತ್ಯುತ್ತಮ ಪಾಠವಿದೆ. ನಾವು ಒಳ್ಳೆಯವರಾಗಲಿಕ್ಕೆ ಧರ್ಮದ ಅಗತ್ಯ ಅಥವಾ ಧರ್ಮ ಗ್ರಂಥಗಳ ಅಗತ್ಯ ಇರಲಿಲ್ಲ. ಆದರೆ ನಾವು ನಮ್ಮ ಮೆದುಳಿನಿಂದ ನಾವು ಚಿಂತಿಸುತ್ತಿಲ್ಲ, ಆಲೋಚನೆ ಮಾಡುತ್ತಿಲ್ಲ, ವಿಚಾರ ಮಾಡುತ್ತಿಲ್ಲ.